ಕುಶಾಲನಗರದ ತಾವರೆಕೆರೆ ಬಳಿಯ ಬಿಸಿಎಂ ಲೇಡೀಸ್ ಹಾಸ್ಟೆಲ್ನ ವಾರ್ಡನ್ ಮತ್ತು ಅಡುಗೆ ಸಹಾಯಕಿಯರಿಂದ ಹಗಲು ದರೋಡೆ ನಡೆಯುತ್ತಿದ್ದರೂ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳುವಲ್ಲಿ ನಿರ್ಲಕ್ಷ್ಯ ವಹಿಸಿದ್ದಾರೆಂದು ಸಾಮಾಜಿಕ ಕಾರ್ಯಕರ್ತ ಬಿಡಿ ಅಣ್ಣಯ್ಯ ಆರೋಪಿಸಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬಿಸಿಎಂ ಲೇಡೀಸ್ ಹಾಸ್ಟೆಲ್‌ನಲ್ಲಿ 200ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರಿದ್ದಾರೆ. ಆ ಹಾಸ್ಟೆಲ್‌ನಲ್ಲಿ ಕಾರ್ಯನಿರ್ವಹಿಸುವ ವಾರ್ಡನ್ ಮತ್ತು ಅಡುಗೆ ಸಹಾಯಕಿ ಅಲ್ಲಿನ ಆಹಾರ ಪದಾರ್ಥಗಳು ಸೇರಿದಂತೆ ಇನ್ನಿತರೆ ವಸ್ತುಗಳನ್ನು ಬೇರೆಡೆ ಸಾಗಿಸುತ್ತಿರುವ ಬಗ್ಗೆ ವಿದ್ಯಾರ್ಥಿಗಳು ಕರೆ ಮಾಡಿ ದೂರು ನೀಡಿದ್ದರು. ಈ ಬಗ್ಗೆ ಬಿಸಿಎಂ ತಾಲೂಕು ಅಧಿಕಾರಿಯ ಗಮನಕ್ಕೆ ತಂದಿದ್ದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಪೊಲೀಸ್ ವಿಚಾರಣೆ ಸಂದರ್ಭ ಕಳ್ಳತನ ಸಾಬೀತಾಗಿದ್ದು ತಪ್ಪೊಪ್ಪಿಕೊಂಡಿದ್ದಾರೆ. ತಪ್ಪಿತಸ್ಥರನ್ನು ಅಮಾನತು ಮಾಡುವಂತೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿಯನ್ನು ಒತ್ತಾಯಿಸಿದ್ದೇವೆ. ಅವರುಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವವರೆಗೂ ಹೋರಾಟ ನಡೆಸುವುದಾಗಿ ಅಣ್ಣಯ್ಯ ಹೇಳಿದರು. ದೊಡ್ಡ ಮಟ್ಟದಲ್ಲಿ ಅವ್ಯವಹಾರ ನಡೆಯುತ್ತಿದ್ದರೂ ಸಂಬಂಧಪಟ್ಟ ಅಧಿಕಾರಿಗಳು ಏಕೆ ಮೌನ ವಹಿಸಿದ್ದಾರೆಂದು ಪ್ರಶ್ನಿಸಿದ ಅಣ್ಣಯ್ಯ, ಅಧಿಕಾರಿಗಳು ಸಹ ಇವರೊಂದಿಗೆ ಶಾಮೀಲಾಗಿರುವ ಶಂಕೆ ವ್ಯಕ್ತಪಡಿಸಿದರು. ಈ ಪ್ರಕರಣವನ್ನು ಶಾಸಕರ ಗಮನಕ್ಕೂ ತರಲಾಗಿದೆ ಎಂದರು.
ಜೂನು 27ನೇ ತಾರೀಕು, 26ನೇ ತಾರೀಕು ಸಂಜೆ ನಮಗೆ ವಿದ್ಯಾರ್ಥಿಗಳು ಫೋನ್ ಮಾಡಿ ಹೇಳ್ತಾರೆ, ಸರ್, ವಾರ್ಡನು ಮತ್ತು ಒಬ್ಬರು ಅಡಿಗೆ ಸಹಾಯಕಿದ್ದಾರೆ, ಅವರು ನಮಗೆ ತಂದಂಥ ಆಹಾರ ಪದಾರ್ಥಗಳನ್ನು ಮತ್ತು ಎಣ್ಣೆಗಳು, 100 ಲೀಟ್ರ್ ಎಣ್ಣೆ ಮತ್ತು ಸುಮಾರು ಒಂದು ಚೀಲದಷ್ಟು ಸಂಬಾರ ಪುಡಿ, ಒಂದು ಚೀಲದಷ್ಟು ಮೆಣಸಿನ ಪುಡಿ ಮತ್ತು ಆಹಾರ ಸಾಂಬಾರು ಪದಾರ್ಥಗಳು ಮತ್ತು ರವೆ ಮತ್ತು ಕುಕ್ಕರು ಮತ್ತು ಹಲವಾರು ಪದಾರ್ಥಗಳನ್ನು ಸಾಗಿಸ್ತಾ ಇದ್ದಾರೆ ಮನೆಗೆ ಅಂತ ಹೇಳಿ. ಹಾಗಾಗಿ ನಾವು ಬೆಳಿಗ್ಗೆ 7 ಗಂಟೆಗೆ ಪೊಲೀಸರ ಸಹಾಯವನ್ನು ತಗೊಂಡು ಪೊಲೀಸರ ಜೊತೆಗೂಡಿ ನಾವು ಹಾಸ್ಟೆಲ್ಗೆ ಹೋಗ್ತೀವಿ. ಅಲ್ಲಿ ಏನಾಗಿರ್ತದೆ, ಇಲ್ಲಿ ನರ್ಸಿಂಗ್ ಹಾಸ್ಟೆಲ್, ಇಲ್ಲಿ ಬಿಸಿಎಂ ಹಾಸ್ಟೆಲ್ ಗಂಧದ ಕೋಟೆಯಿಂದ ನರ್ಸಿಂಗ್ ಹಾಸ್ಟೆಲ್ಗೆ ಅವರು ತಂದಿಟ್ಟಿರ್ತಾರೆ. ಅದರಲ್ಲಿ ಇಟ್ಟಿರ್ತಾರೆ ಅಂದರೆ ಟಾಯ್ಲೆಟ್ ರೂಮಲ್ಲಿ ಈ ಪದಾರ್ಥಗಳನ್ನು ಕದ್ದು ತಂದಿಟ್ಟಿರ್ತಾರೆ. ಅದರದ್ದು ಫೋಟೋ ಇದೆ ಇಲ್ಲಿ ನೋಡಿ, ಎಲ್ಲ ಫೋಟೋಗಳನ್ನ ನಾವು ತೆಗೆದಿದ್ದೀವಿ. ಇದು ಪೊಲೀಸರ ಮುಖಾಂತರ ಎದುರುಗಡೆ ಇದ್ದಂಥ ತೆಗೆದಂಥ ಫೋಟೋಗಳು. ಇಲ್ಲಿ 100 ಲೀಟರ್ ಎಣ್ಣೆ ಇದೆ ನೋಡಿ, ಇದೆಲ್ಲ ತೆಗೆದಿರುವಂಥದ್ದು. ಮತ್ತೆ ನೋಡಿ ಇಲ್ಲಿ ಟಾಯ್ಲೆಟ್ ರೂಮಲ್ಲಿ ಇಟ್ಟಿರುವಂಥದ್ದು, ಸಾಂಬಾರು ಚೀಲದಲ್ಲಿ ತೆಗೆದಿಟ್ಟಿರುವಂಥದ್ದು ಇವೆಲ್ಲ.
ಯಾವ ಡೇಟ್ ಇದು?
27ನೇ ತಾರೀಕು, ಜೂನ್ 27, ಜೂನ್ 27ರಂದು ನಮಗೆ ಮಾಹಿತಿ ಬರ್ತದೆ, ಸ್ಟೂಡೆಂಟ್ಗಳು ಸರ್ ಹಿಂಗೆ ಹಿಂಗೆ ಮಾಡ್ತಿದ್ದಾರೆ, ದಯವಿಟ್ಟು ಇದನ್ನು ತಡೆಗಟ್ಟಿ, ದಯವಿಟ್ಟು ನಮ್ಗೆ ನ್ಯಾಯ ಕೊಡಿಸಿ, ನಮ್ಮ ಆಹಾರಗಳನ್ನು ಕದ್ದು ಮನೆಗೆ ತಗೊಂಡು ಹೋಗ್ತಾ ಇದ್ದಾರೆ ವಾರ್ಡನು, ಇವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿ ನಮಗೆ ಫೋನ್ ಕರೆ ಬರ್ತದೆ. ಈ ವಿಡಿಯೋ ಫೋಟೋಸ್ ಎಲ್ಲ ಹಾಕ್ತಾರೆ ವಿದ್ಯಾರ್ಥಿಗಳು.
ಮತ್ತೆ ನಾವು ಅವ್ರಿಗೆ ಸಂಬಂಧಪಟ್ಟಂಥ ತಾಲೂಕು ಬಿಸಿಎಂ ಹಾಸ್ಟೆಲ್ ಆಫೀಸರ್ಗೆ, ಸ್ವಾಮಿ ಅನ್ನೋರಿಗೆ ನಾವು ಕರೆ ಮಾಡ್ತೀನಿ, ಫೋನ್ ಕರೆ ಮಾಡ್ತೀನಿ. ಅವರು ಯಾವುದೇ ಫೋನೇ ಎತ್ತೋದಿಲ್ಲ. ನಾವು ಫೋನ್ ಸುಮಾರು ಒಂದು 10-15 ಕರೆ ಮಾಡ್ತೀನಿ, ಫೋನು ರಿಸೀವ್ ಮಾಡೋದಿಲ್ಲ. ಮತ್ತು ಕವಿತಾ ಅನ್ನೋ BO officer ಅವರಿದ್ದಾರೆ, ಡಿಸ್ಟಿಕ್ ಆಫೀಸರ್, ಅವ್ರಿಗೂ ಸಹ ಕರೆ ಮಾಡಿ ಹೇಳ್ತೀವಿ. ಆಯಿತು, ನಾವು ಕ್ರಮ ತಗೊಳ್ತೀವಿ ಅಂತ ಹೇಳ್ತಾರೆ. ಮತ್ತೆ ಅದಾದ ನಂತರ ಪೊಲೀಸರ ಸಹಾಯದಿಂದ ಇದನ್ನೆಲ್ಲ ತೆಗೆದು ಮತ್ತೆ ಅವರಿಗೆ, ಕವಿತಾ ಅವರಿಗೆ ಇದನ್ನೆಲ್ಲ ಒಪ್ಪಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಆಗ ಅವರು ದೃಢಪಡ್ತದೆ ಅಲ್ಲಿ ಇವರು ಕದ್ದು ತಂದಿರುವಂಥದ್ದು. ಇದನ್ನ ಯಾಕೆ ತಂದೆ ಅಂತ ಕೇಳಿದಾಗ, ಇಲ್ಲ ನಾನು ಹಾಗೆ ತಂದೆ, ನಾನು ಹಾಗೆ ಮಾಡಿದೆ, ಹೀಗೆ ಮಾಡಿದೆ ಅಂತ ಸಬೂಬನ್ನ ಹೇಳ್ತಾರೆ. ಅಲ್ಲಿದ್ದ ವಿದ್ಯಾರ್ಥಿಗಳು ಹೇಳ್ತಾರೆ, ಇಲ್ಲ ಸರ್, ಇದ್ದಾಗ ಪ್ರೂವ್ ಆಗುತ್ತೆ, ಪೊಲೀಸರ ಮುಂದೆ ಪ್ರೂವ್ ಆಗುತ್ತೆ, ಇವರು ಕದ್ದು ತಂದಿರೋದು ನಿಜ ಅಂತ ಹೇಳಿ ಪ್ರೂವ್ ಆಗುತ್ತೆ. ನಾವು ಅವರನ್ನ ಅಮಾನತು ಮಾಡಿ ಅಂತ ಹೇಳಿ ಕವಿತಾ ಅವ್ರಿಗೆ ನಾವು ಹೇಳ್ತೀವಿ, ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀವಿ. ಅವ್ರು ಆಯ್ತು ಅಂತ ಒಪ್ಕೊಂತ ಒಂದು ವಾರ ಆದರೂ ಕೂಡ ಅವ್ರ ಬಗ್ಗೆ ಕ್ರಮ ಇಲ್ಲ ಅನ್ನುವಂಥ ತಾಲೂಕು ಆಫೀಸರ್ ಬಗ್ಗೆನೂ ಕ್ರಮ ತಗೊಳ್ಳಿ ಅಂತ ಹೇಳ್ತೀವಿ. ಅವ್ರು ಯಾಕಂದ್ರೆ ನಮ್ಮ ಫೋನ್ ಕರೆಗಳಿಗೆ ರೆಸ್ಪಾನ್ಸೇ ಮಾಡಿಲ್ಲ ಅವರು. ಅವ್ರಿಗೆ ಬಹಳಷ್ಟು ದೂರುಗಳನ್ನು ನಾನು ಹಿಂದೆ ನೀಡಿರ್ತೀನಿ, ನೋಡಪ್ಪ ಹಿಂಗೆ ಆಗ್ತಾ ಇರ್ತದೆ, ಹಾಸ್ಟೆಲ್ ವಿದ್ಯಾರ್ಥಿಗಳು ಬಂದಂಥ ಸಾಮಗ್ರಿಗಳನ್ನ ಇವರು ವಾರ್ಡನ್ಗಳು ಮನೆಗೆ ಸಾಗಿಸ್ತಾ ಇದ್ದಾರೆ, ದಯವಿಟ್ಟು ಹೇಳ್ತಾ ಇದ್ದೀನಿ ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ನಾನು ಸ್ವಾಮಿ ಅವ್ರಿಗೆ ಹೇಳಿದ್ರು ಕೂಡ ನಾನು ಅಡಿಗೆ ಸಹಾಯಕಿ ಇದ್ದಾರೆ, ಅವರು ಊಟ ಕೊಡೋವಾಗಲೂ ಅಷ್ಟೇ ಮಕ್ಕಳಿಗೆ ಭಾರಿ ರಭಸವಾಗಿ ಮಾತಾಡೋದು, ಮಕ್ಕಳಿಗೆ ರಫ್ ಆಗಿ ಮಾತಾಡುವಂಥದ್ದು ವಿಡಿಯೋ ಕೂಡ ನಮ್ಮ ಹತ್ರ ಇದೆ, ವಿಡಿಯೋ ಇದೆ. ಅವರು ಕಿರ್ಚಾಡಿ ಅರ್ಚಾಡಿ ಅಡಿಗೆ ಊಟ ಹಾಕದೇ ಇರುವಂಥದ್ದು, ಮಕ್ಕಳು ಹೆದರ್ಕೊಂಡು ತಟ್ಟೆಲಿ ಇಟ್ಟು ಹೋಗುವಂಥದ್ದು ಅಂಥದ್ದೆಲ್ಲ ನಮ್ಮ ವಿಡಿಯೋಗಳು ನಮ್ಮ ಹತ್ರ ಇದೆ. ಅವೆಲ್ಲನೂ ಕೂಡ ನಾವು ಹಾಕ್ತೀವಿ ಅವರಿಗೆ. ಅವ್ರು ಹಾಕಿದಾಗ ಯಾವುದೇ ರೀತಿ ಕ್ರಮ ತಗೊಂಡಿರೋದಿಲ್ಲ. ವಿದ್ಯಾರ್ಥಿಗಳೇ ಹೇಳ್ತಾರೆ, ನಮ್ಮ ಹತ್ರ ವಾಯ್ಸ್ ರೆಕಾರ್ಡ್ ಇದೆ, ವಾಯ್ಸ್ ರೆಕಾರ್ಡ್ ಇದೆ, ದಯವಿಟ್ಟು ಕೈ ಮುಗಿತೀವಿ ಸರ್.
ಸುದ್ದಿಗೋಷ್ಠಿಯಲ್ಲಿ ಡಿಎಸ್ಎಸ್ ಸಂಚಾಲಕ ನಾಗರಾಜು, ಸಾಮಾಜಿಕ ಹೋರಾಟಗಾರ ಸೋಮಣ್ಣ ಹಾಜರಿದ್ದರು.